ಇವತ್ತು ಹಾಸನ ಜಿಲ್ಲಾ ಜಿಲ್ಲಾಡಳಿತದ ವತಿಯಿಂದ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಮತ್ತು ಸವಲತ್ತುಗಳ ವಿತರಣೆ ಕಾರ್ಯಕ್ರಮ ಇವುಗಳನ್ನು ಹಮ್ಮಿಕೊಂಡಿದ್ದಾರೆ ಕೃಷ್ಣ ಬೈರೇಗೌಡರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಮೇಲೆ ನನಗೆ ಹೇಳಿದ್ರು ನಾವು ಒಂದು ಹಾಸನದಲ್ಲಿ ಕಾರ್ಯಕ್ರಮವನ್ನು ಮಾಡ್ತೇವೆ ಅಭಿವೃದ್ಧಿ ಕಾರ್ಯಕ್ರಮಗಳು ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ ಸವಲತ್ತುಗಳ ವಿತರಣೆ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ ಜೊತೆಗೆ ರೆವಿನ್ಯೂ ಇಲಾಖೆಗೆ ಸಂಬಂಧಪಟ್ಟಂತಹ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ ಆ ಕಾರ್ಯಕ್ರಮಗಳ ಉದ್ಘಾಟನೆಗೆ ನೀವು ಬರಬೇಕು ಅಂತ ಹೇಳಿದ್ರು ನಾನು ಒಪ್ಕೊಂಡೆ ಹಾಗಾಗಿ ಇವತ್ತು ಎಲ್ಲ ಅನೇಕ ಜನ ಮಂತ್ರಿಗಳನ್ನ ಉಪಮುಖ್ಯಮಂತ್ರಿಗಳನ್ನ ಕರೆದಿದ್ದೀರಿ ನಾವೆಲ್ಲರೂ ಕೂಡ ಇಲ್ಲಿ ಬಂದಿರತಕ್ಕಂಥದ್ದು ಜಿಲ್ಲೆಯ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಉದ್ಘಾಟನೆ ಮಾಡಲಿಕ್ಕೋಸ್ಕರ ಜೊತೆಗೆ ಶಂಕುಸ್ಥಾಪನೆ ನೆರವೇರಿಸಲಿಕ್ಕೋಸ್ಕರ ಸುಮಾರು ಇನ್ನೂರ ತೊಂಬತ್ತೆಂಟು ಕೋಟಿ ಅಲ್ಲ ಇನ್ನೂರ ತೊಂಬತ್ತೆಂಟು ಕೋಟಿ ಸುಮಾರು ಮುನ್ನೂರು ಕೋಟಿ ಅಷ್ಟು ಇದಕ್ಕೆ ಸುಮಾರು ನೂರ ಮೂವತ್ತೆರಡು ಕೋಟಿಗೂ ಹೆಚ್ಚು ಉದ್ಘಾಟನೆ ನೂರ ಅರವತ್ತಾರು ಕೋಟಿ ಶಂಕುಸ್ಥಾಪನೆ ಮತ್ತೆ ನೂರಾರು ಕೋಟಿ ರೂಪಾಯಿಗಳ ಸವಲತ್ತುಗಳನ್ನ ರೈತರಿಗೆ ಮಹಿಳೆಯರಿಗೆ ಬಡವರಿಗೆ ಸಮಾಜದಲ್ಲಿರ್ತಕ್ಕಂಥ ದುರ್ಬಲ ವರ್ಗದವರಿಗೆ ಹಂಚ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ ಎಲ್ಲ ಕಾರ್ಯಕ್ರಮಗಳ ಉದ್ಘಾಟನೆಯನ್ನ ಅತ್ಯಂತ ಸಂತೋಷದಿಂದ ನೆರವೇರಿಸಿದ್ದೇನೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಹಾಸನ ನಮಗೆ ಜಿಲ್ಲೆ ಇಲ್ಲಿನ ರಾಜಕೀಯನೂ ಗೊತ್ತು ಇಲ್ಲಿನ ಸಮಸ್ಯೆಗಳು ಕೂಡ ಗೊತ್ತಿದೆ ಈಗಾಗಲೇ ಅನೇಕ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ ಈಗಾಗಲೇ ಸರ್ಕಾರದ ವತಿಯಿಂದ ಡಿ ಕೆ ಶಿವಕುಮಾರ್ ಅವರು ಕೃಷ್ಣ ಬೈರೇಗೌಡರು ಸತೀಶ್ ಜಾರಕಿಹೊಳಿ ಅವರು ಮಾತನಾಡಿದ್ದಾರೆ ನಾನು ಮತ್ತೆ ಅದನ್ನ ಪುನರುಚ್ಚಾರ ಮಾಡಲಿಕ್ಕೆ ಹೋಗಲ್ಲ ಶಾಸಕರಿಗೂ ಕೂಡ ಮಾತಾಡಿದ್ದಾರೆ ಸುರೇಶ್ ಬಾಲಕೃಷ್ಣ ಸುರೇಶ ಮತ್ತೆ ಸಿಮೆಂಟ್ ಮಂಜು ಇವರು ಕೂಡ ಮಾತಾಡಿದ್ದಾರೆ ನಾವು ನಾಲ್ಕು ತೊಂಬತ್ತೆರಡು ಭರವಸೆಗಳನ್ನು ಕೊಟ್ಟಿದೆ ಚುನಾವಣೆ ನಾವು ಅಧಿಕಾರಕ್ಕೆ ಬಂದು ಎರಡು ವರ್ಷ ಆರು ತಿಂಗಳು ತುಂಬಿದೆ ಎರಡು ವರ್ಷ ಆರು ತಿಂಗಳು ತುಂಬಿದೆ ಈ ಅವಧಿನಲ್ಲಿ ಇನ್ನೂರ ನಲವತ್ತ ಎರಡು ಭರವಸೆಗಳನ್ನ ಈಡೇರಿಸಿದ್ದೇವೆ ಸುರೇಶ ನಮ್ಮ ಸರ್ಕಾರ ಎರಡ್ ಸಾವಿರದಿಂದ ಹದಿಮೂರರಿಂದ ಹದಿನೆಂಟರವರೆಗೆ ಇರತಕ್ಕಂಥ ಸಂದರ್ಭದಲ್ಲಿ ಮತ್ತೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇಲ್ಲಿವರೆಗೆ ನಾವು ಏನೇನು ಭರವಸೆಗಳನ್ನು ಕೊಟ್ಟಿದ್ದೋ ಎಲ್ಲ ಭರವಸೆಗಳನ್ನು ಕೂಡ ಈಡೇರಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ ಸುಮಾರು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟುವರೆಗೆ ಇರುವಾಗ ನೂರ ಅರವತ್ತೈದು ಭರವಸೆಗಳನ್ನು ಕೊಟ್ಟಿದ್ದು ಆ ನೂರ ಅರವತ್ತೈದು ಭರವಸೆಗಳಲ್ಲಿ ನೂರ ಐವತ್ತೆಂಟು ಭರವಸೆಗಳನ್ನು ಈಡೇರಿಸಿದ್ದೇವೆ ಯಾಕಂದ್ರೆ ವೆರಿಫೈ ಮಾಡಬಹುದು ನೂರ ಐವತ್ತೆಂಟು ಭರವಸೆಗಳನ್ನು ಈಡೇರಿಸಿದ್ದೇವೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇಲ್ಲಿವರೆಗೆ ನಾನೂರ ತೊಂಬತ್ತೆರಡು ಭರವಸೆಗಳನ್ನು ಕೊಟ್ಟಿದ್ದು ಇನ್ನೂರ ನಲವತ್ತೆರಡು ಭರವಸೆಗಳನ್ನು ಕೊಟ್ಟಿದ್ದೇವೆ ಜಾರಿ ಮಾಡಿದ್ದೇವೆ ಆಮೇಲೆ ಇಪ್ಪತ್ತ್ ಮೂರಕ್ಕಿಂತ ಚುನಾವಣೆಗಿಂತ ಮುಂಚಿತವಾಗಿ ನಾನು ಡಿ ಕೆ ಶಿವಕುಮಾರ್ ಅವರು ನಮ್ಮ ಸುರ್ಜೇವಾಲಾ ಅವರು ನಾವೆಲ್ಲರೂ ಕೂಡ ಹೇಳಿದ್ದು ಐದು ಗ್ಯಾರಂಟಿಗಳನ್ನ ನಾವು ಅಧಿಕಾರಕ್ಕೆ ಬಂದ ತಕ್ಷಣನೇ ಜಾರಿ ಮಾಡ್ತೀವಿ ನಾವು ಮೇ ಇಪ್ಪತ್ತನೇ ತಾರೀಕು ಅಧಿಕಾರಕ್ಕೆ ಬಂದವು ಮೂರು ಮೇ ಇಪ್ಪತ್ತಕ್ಕೆ ಅಧಿಕಾರಕ್ಕೆ ಬಂದು ಜೂನ್ ಅಂದ್ರೆ ಒಂದ್ ತಿಂಗಳಿಗಿಂತ ಕಡಿಮೆ ಜೂನ್ ಹನ್ನೊಂದನೇ ತಾರೀಕು ಜೂನ್ ಹನ್ನೊಂದನೇ ತಾರೀಕು ಶಕ್ತಿ ಯೋಜನೆಯನ್ನ ಜಾರಿ ಕೊಟ್ಟು ಯೋಜನೆಯನ್ನ ಜಾರಿಗೆ ಕೊಟ್ಟು ಇಲ್ಲಿವರೆಗೆ ಸುಮಾರು ಕೋಟಿಗೂ ಹೆಚ್ಚು ಕೋಟಿಗೂ ಕೋಟಿಗೂ ಹೆಚ್ಚು ಮಹಿಳೆಯರು ಫ್ರೀಯಾಗಿ ಸರ್ಕಾರಿ ಬಸ್ಗಳಲ್ಲಿ ಪ್ರಯಾಣ ಮಾಡಿದ್ದಾರೆ ಏನ್ರಮ್ಮ ಇಲ್ಲಿ ಹೆಣ್ಮಕ್ಳು ಕೈ ಎತ್ತದೆ ಇಲ್ವಲ್ಲ ನೀವು ಯಾಕೆ ಆರುನೂರು ಕೋಟಿಗೂ ಹೆಚ್ಚು ಮಹಿಳೆಯರು ಫ್ರೀಯಾಗಿ ಈಗ ಹಾಸನ ಜಿಲ್ಲೆ ನಿಮ್ಮದು ಟೂರಿಸಂ ಇರ್ತಕ್ಕಂಥ ಜಿಲ್ಲೆ ಬಹಳ ಮುಖ್ಯವಾಗಿ ಕೃಷ್ಣ ಬೈರೇಗೌಡರು ಕೆಲವು ಮನವಿಗಳನ್ನು ಮಾಡಿದ್ದಾರೆ ಅದರಲ್ಲಿ ಬಹಳ ಪ್ರಮುಖವಾಗಿ ಹಿಮಾವತಿ ಜಲಾಶಯದ ಕೆಳಗಡೆ ಇರ್ತಕ್ಕಂಥ ಜಾಗದಲ್ಲಿ ಒಂದು ಪಾರ್ಕನ್ನು ಮಾಡಿ ಉದ್ಯಾನವನ ಮಾಡಿ ಅಂತ ಏಳ್ನೂರು ಎಕರೆ ಜಾಗ ಇದೆ ಮಾಡಿ ಅಂತ ಹೇಳಿದ್ದಾರೆ ಅದನ್ನ ನಮ್ಮ ಸರ್ಕಾರ ಅದನ್ನ ಪರಿಶೀಲನೆ ನಾನು ಹಿಂದೆ ಮಂತ್ರಿ ಆಗಿದ್ದಾಗ ಒಮ್ಮೆ ಬಂದಿದ್ದೆ ಅಲ್ಲಿಗೆ ಬಂದು ನೋಡ್ಕೊಂಡೆಲ್ಲ ಹೋಗಿದ್ದೀನಿ ಜಾಗ ಎಲ್ಲ ನೋಡ್ಕೊಂಡಿದ್ದೆ ಆಮೇಲೆ ನಾವು ಸೋತ್ಬಿಟ್ಟು ಈಗ ಮತ್ತೆ ಪ್ರಸ್ತಾಪ ಮಾಡಿದಿರಿ ನಮ್ಮ ಕೃಷ್ಣ ಕೂಡ ಅದನ್ನ ಪ್ರಸ್ತಾಪ ಮಾಡಿದಿರಿ ಮಾಡಿದ್ದಾರೆ ಆದ್ರಿಂದ ಅದನ್ನ ಪರಿಶೀಲನೆ ಮಾಡಿ ನಾವು ಅದನ್ನ ಕಾರ್ಯಕ್ರಮವನ್ನ ಜಾರಿ ಮಾಡತಕ್ಕಂಥ ಪ್ರಯತ್ನವನ್ನ ಮಾಡ್ತೇವೆ ಯಾಕಂತಂದ್ರೆ ಬೇಲೂರು ಬೀಡು ಇದೆಯಲ್ಲ ಹಯ್ಸೆಳರ ರಾಜಧಾನಿ ಬೇಲೂರು ಹ ಶ್ರವಣ ಬೆಳಗೊಳದಲ್ಲೂ ಮಾಡೋಣ ಬೆಳಗೊಳ ಬೇಲೂರು ಎಲ್ಲ ಪ್ರವಾಸೋದ್ಯಮ ಪ್ರಮುಖವಾದಂತ ಸ್ಥಳಗಳು ಮತ್ತೆ ಇದ್ರ ಜೊತೆಗೆ ಏಮಾವತ್ತಿನ ಮಾಡಿದ್ರೆ ಜನರಿಗೆ ಅನುಕೂಲ ಆಗ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳಿದೀರಿ ಅದನ್ನ ಮಾಡಿಕೊಡ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡುತ್ತೇವೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಹಿಷ್ಟ ನಾನು ಮಾತು ಕೊಡಲ್ಲ ಕೊಟ್ಟ ಮೇಲೆ ಮಾಡೇ ಮಾಡ್ತೀವಿ ಮಾತು ಕೊಡಲ್ಲ ಕೊಟ್ಟ ಮೇಲೆ ಮಾಡೇ ಮಾಡ್ತೀವಿ ಯಾವುದಾದ್ರೂ ಸರ್ಕಾರ ಕರ್ನಾಟಕದ ಇತಿಹಾಸದಲ್ಲಿ ಕೊಟ್ಟ ಮಾತಿನಂತೆ ನಡ್ಕೊಂಡಿರ್ತಕ್ಕಂಥ ಸರ್ಕಾರ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥ ಮಾತುಗಳನ್ನ ಬಹುಶಃ ನಿಮಗೂ ಗೊತ್ತಿದೆ ಅಂತ ಅನ್ಕೊಂಡಿದೀನಿ ನೀವು ರಾಜಕೀಯಕ್ಕೋಸ್ಕರ ಹೇಳಕ್ ಆಗಲ್ಲ ರಾಜಕೀಯಕ್ಕೋಸ್ಕರ ಹೇಳಕ್ಕಾಗಲ್ಲ ಈ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಾಗ ಏನಂತ ಹೇಳಿದ್ರು ಗೊತ್ತ ಮಾಡಕ್ಕಾಗಲ್ಲ ಈ ಗೊತ್ತಾ ಎಷ್ಟು ಖರ್ಚು ಖರ್ಚು ಮಾಡಿದೀವಿ ಅಂತ ಕೃಷ್ಣ ಬೈರೇಗೌಡರು ಹೇಳಿದ್ರು ಒಂದು ಲಕ್ಷದ ಎಂಟು ಸಾವಿರದ ನೂರ ಮೂವತ್ತೈದು ಕೋಟಿ ಬರೀ ಗ್ಯಾರಂಟಿ ಯೋಜನೆಗಳಿಗೆ ಖರ್ಚು ಮಾಡಿರ್ತಕ್ಕಂಥದ್ದು ಒಂದು ಲಕ್ಷದ ಸುರೇಶ ಐಟ್ ನೀನು ಹೆಸರ ಕಡೆ ಭಾಷಣ ಮಾಡು ಒಂದು ಲಕ್ಷದ ಎಂಟು ಸಾವಿರದ ನೂರ ಮೂವತ್ತೈದು ಕೋಟಿ ಮಾಡಕ್ ಸಾಧ್ಯ ಆಯ್ತಿ ಮಾಡಕ್ಕಾಗಲ್ಲ ಅಂತ ಇದ್ರಲ್ಲ ಮಾಡ್ಲಿಲ್ವಾ ಮಾಡಲಿಲ್ವಾ ನಾವು ಏನ್ರಿ ಮಾಡಿದೀವ ಇಲ್ಲ ನಾವು ಒಂದು ವರ್ಷದಲ್ಲಿ ವರ್ಷದ ಒಳಗಡೆ ಎಲ್ಲ ಐದು ಗ್ಯಾರಂಟಿ ಯೋಜನೆಗಳನ್ನು ಕೂಡ ಜಾರಿ ಮಾಡಿಬಿಟ್ಟವು ಶಕ್ತಿ ಯೋಜನೆ ಇರ್ಬೋದು ಗೃಹಲಕ್ಷ್ಮಿ ಯೋಜನೆ ಇರಬಹುದು ಗೃಹ ಜ್ಯೋತಿ ಯೋಜನೆ ಇರಬಹುದು ಅನ್ನಭಾಗ್ಯ ಯೋಜನೆ ಇರಬಹುದು ಯುವ ನಿಧಿ ಕಾರ್ಯಕ್ರಮ ಇರ್ಬೋದು ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಒಂದು ವರ್ಷದಲ್ಲೇ ಮಾಡ್ಬಿಟ್ಟವು ಜುಲೈನಲ್ಲಿ ಎರಡು ಪ್ರೋಗ್ರಾಮ್ ಗಳನ್ನು ಮಾಡಿದವು ಎರಡ್ ಸಾವಿರದ ಇಪ್ಪತ್ಮೂರು ಜುಲೈ ಜುಲೈನಲ್ಲಿ ಅನ್ನಭಾಗ್ಯ ಮತ್ತು ಗೃಹ ಜ್ಯೋತಿ ಕಾರ್ಯಕ್ರಮ ಆಮೇಲೆ ಆಗಸ್ಟ್ ಒಂದನೇ ತಾರೀಕು ಮೈಸೂರಿನಲ್ಲಿ ಉದ್ಘಾಟನೆ ಆಯಿತು ಅದನ್ನ ನಾವು ಗೃಹಲಕ್ಷ್ಮಿ ಯೋಜನೆಯನ್ನು ಜಾರಿ ಕೊಟ್ಟು ಶಿವಮೊಗ್ಗದಲ್ಲಿ ಜನವರಿ ಒಂದನೇ ಜನವರಿ ವಿವೇಕಾನಂದರ ಜನ್ಮದಿನ ಜನವರಿನಲ್ಲಿ ಅವತ್ತು ಜಾರಿ ಮಾಡಿದೋ ಅಂದ್ರೆ ನಾವು ಅಧಿಕಾರಕ್ಕೆ ಬಂದದ್ದು ಮೇ ಇಪ್ಪತ್ತು ಜನವರಿ ಒಳಗಡೆ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಜಾರಿ ಕೊಟ್ಟು ಇವತ್ತಿಗೆ ನಾವು ಒಂದು ಲಕ್ಷ ಒಂದು ಲಕ್ಷ ಎಂಟು ಸಾವಿರದ ನೂರ ಮೂವತ್ತೈದು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿದೀವಿ ಇನ್ನೂ ಒಂದು ಮಾಸ ಹೇಳಿದ್ರು ಲೋಕಸಭಾ ಚುನಾವಣೆ ಆದ್ಮೇಲೆ ನಿಲ್ಸ್ಬಿಡ್ತಾರೆ ದುಡ್ಡಿಲ್ಲ ಮಾಡಿಲ್ವ ಲೋಕಸಭಾ ಚುನಾವಣೆ ಯಾವಾಗ ನಿಲ್ಸಿಲ್ಲ ಅಂದ್ರೆ ಟೀಕೆಗಳು ಸಾಯ್ತವೆ ನಮ್ಮ ಡಿ ಕೆ ಹೇಳ್ತಾ ಇರ್ತಾರೆ ಯಾವಾಗ ಟೀಕೆಗಳು ಸಾಯ್ತವೆ ಮಾಡಿದ ಕೆಲಸ ಮಾತ್ರ ಉಳ್ಕತ ಟೀಕೆಗಳು ಸಾಯ್ತವೆ ಮಾಡಿದ ಕೆಲಸ ಮಾತ್ರ ಶಾಶ್ವತವಾಗಿ ಉಳ್ಕೊಬಿಡ್ತವೆ ನಾವು ಮಾಡಿಲ್ಲ ಇವತ್ತು ಯಾಕೆ ಮಾಡೋದು ಅಂತಂದ್ರೆ ಇವತ್ತು ನೋಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನ ಇವತ್ತು ನಾವು ಬೆಳಿಗ್ಗೆ ನಾನು ಮಲ್ಲಿಕಾರ್ಜುನ್ ಖರ್ಗೆ ಅವರು ಡಿ ಕೆ ಶಿವಕುಮಾರ್ ಅವರು ಮಾದೇವಪ್ನವರು ಜಮೀರ್ ಅಹಮದ್ ಖಾನ್ ಅವರು ನಾವೆಲ್ಲರೂ ಕೂಡ ಹೋಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಗೆ ಪುಷ್ಪಾರ್ಚನೆಯನ್ನ ಮಾಡಿದ್ದೇವೆ ಅವರನ್ನ ಸ್ಮರಿಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿದ್ದೇವೆ ಯಾಕೆ ಹೇಳ್ತಾ ಇದೀನಿ ಈ ಮಾತುಗಳನ್ನ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನವನ್ನ ಕೊಟ್ಟರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನವನ್ನ ಕೊಟ್ಟರು ಸಂವಿಧಾನದಲ್ಲಿ ಸ್ವಾತಂತ್ರ್ಯ ಸಮಾನತೆ ಭ್ರಾತೃತ್ವ ಸ್ವಾತಂತ್ರ್ಯ ಸಮಾನತೆ ಭ್ರಾತೃತ್ವ ಇವುಗಳನ್ನ ಸಮಾಜದಲ್ಲಿ ದೇಶದಲ್ಲಿ ಸ್ಥಾಪನೆ ಮಾಡಬೇಕು ಅಂತ ಸಂವಿಧಾನದಲ್ಲಿ ಹೇಳಿದ್ದಾರೆ ಸಮ ಸಮಾಜವನ್ನು ನಿರ್ಮಾಣ ಮಾಡಬೇಕು ಜಾತಿ ತೊಲಗಿಸಬೇಕು ವರ್ಗ ತೊಲಗಿಸಬೇಕು ಎಲ್ರಿಗೂ ಸಮಾನ ಅವಕಾಶಗಳನ್ನು ಕೊಡಬೇಕು ಸಮಾನ ಹಕ್ಕುಗಳನ್ನು ಕೊಡಬೇಕು ಅಂತ ಹೇಳಿದ್ದಾರೆ ಸಮಾನ ಹಕ್ಕುಗಳು ಇಲ್ಲದೆ ಹೋದರೆ ಸಮಾನ ಅವಕಾಶಗಳು ಇಲ್ಲದೆ ಹೋದರೆ ದೇಶದಲ್ಲಿ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗಲ್ಲ ಸ್ವಾತಂತ್ರ್ಯ ಬಂದು ರಾಜಕೀಯ ಸ್ವಾತಂತ್ರ್ಯ ಆಗಬಹುದು ಆದರೆ ಸಾಮಾಜಿಕವಾಗಿ ಆರ್ಥಿಕವಾಗಿ ಸಮಾನತೆ ಬರಬೇಕು ಆ ಸ್ವಾತಂತ್ರ್ಯನೂ ಕೂಡ ಸಿಗ್ಬೇಕು ಆಗ ಸಿಕ್ಕದಾಗ ಮಾತ್ರ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗ್ತದೆ ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ಬರೀ ರಾಜಕೀಯ ಸ್ವಾತಂತ್ರ್ಯ ಬಂದ ಸಾಲದು ಎಲ್ಲ ಜನರಿಗೂ ಕೂಡ ಅದಕ್ಕೆ ನಾವು ಈ ಐದು ಗ್ಯಾರಂಟಿ ಯೋಜನೆಗಳನ್ನು ಮಾಡುವಾಗ ಯಾವುದೇ ಜಾತಿ ಇಲ್ಲ ಯಾವುದೇ ಧರ್ಮ ಇಲ್ಲ ಯಾವುದೇ ಪಕ್ಷ ಇಲ್ಲ ಎಲ್ಲ ಪಕ್ಷದ ಜನರಿಗೂ ಎಲ್ಲ ಇರ್ತಕ್ಕಂಥ ಬಡವರಿಗೂ ಎಲ್ಲ ಧರ್ಮದಲ್ಲಿರ್ತಕ್ಕಂಥ ಬಡವರಿಗೂ ಎಲ್ಲ ಜಾತಿಯಲ್ಲಿ ಇರ್ತಕ್ಕಂಥ ಬಡವರಿಗೂ ಈ ಕಾರ್ಯಕ್ರಮಗಳನ್ನ ಜಾರಿ ಮಾಡಿದ್ದೇವೆ ಕಾರಣ ಯಾಕಪ್ಪ ಅಂತಂದ್ರೆ ಸಮಾನತೆ ಬರಬೇಕು ಸಮಾಜದಲ್ಲಿ ಅಸಮಾನತೆ ಹೋಗ್ಬೇಕು ಎಲ್ಲರೂ ಮುಖ್ಯವಾಹಿನಿಗೆ ಬರಬೇಕು ಇದು ಬರದೆ ಹೋದ್ರೆ ಈಗ ಸ್ವಾತಂತ್ರ್ಯ ಬಂದು ಎಷ್ಟು ವರ್ಷ ಆಯ್ತು ಎಪ್ಪತ್ತೊಂಬತ್ತು ವರ್ಷ ಆಯ್ತು ಸಂವಿಧಾನ ಬಂದು ಜಾರಿಗೆ ಬಂದು ಎಪ್ಪತ್ತೈದು ವರ್ಷಗಳಾಯ್ತು ಎಪ್ಪತ್ತೈದು ಎಪ್ಪತ್ತೊಂಬತ್ತು ವರ್ಷಗಳಾದರೂ ಕೂಡ ಈ ಸಮಾಜದಲ್ಲಿ ಇನ್ನೂ ಸಮಾನತೆ ಬಂದಿಲ್ಲ ಸಮಾನತೆ ಬಂದಿಲ್ಲ ಶ್ರೀಮಂತರು ಶ್ರೀಮಂತರೇ ಬಡವರು ಬಡವರೇ ಅಸಮಾನತೆ ಹೋಗಿಲ್ಲ ಯಾಕೆ ಕೊತ್ತ ಅಸಮಾನತೆ ಹೋಗಿಲ್ಲ ಅಂತಂದ್ರೆ ಇನ್ನೂ ಗಟ್ಟಿಯಾಗಿ ಯಾಕೆ ಉಳ್ಕೊಂಡಿದೆ ಅಂತಂದ್ರೆ ನಮ್ಮ ಸಾಮಾಜಿಕ ವ್ಯವಸ್ಥೆನಲ್ಲಿ ಜಾತಿ ವ್ಯವಸ್ಥೆ ಇದೆಯಲ್ಲ ಈ ಜಾತಿ ವ್ಯವಸ್ಥೆಯ ಕಾರಣಕ್ಕೋಸ್ಕರ ಸಮಾನ ಅವಕಾಶ ಸಿಗ್ತದೆ ಇದರಿಂದ ಈ ಸಮಾನತೆ ಬರಲಿಕ್ಕೆ ಸಾಧ್ಯ ಆಗಿತ್ತು ಆಗಿಲ್ಲ ಸಮಾನ ಅವಕಾಶಗಳು ಸಿಕ್ಕಿದ್ರೆ ಸಮಾನತೆ ಬರ್ತಿತ್ತು ಅಸಮಾನತೆ ನಿರ್ಮಾಣ ಆಯ್ತಿರ್ಲಿಲ್ಲ ಇದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ ಅದಕ್ಕೋಸ್ಕರ ಎಲ್ಲಿವರಿಗೆ ಅಸಮಾನತೆಯನ್ನು ನಾವು ತೊಡೆದಾಕಲ್ಲ ಅಲ್ಲಿವರಿಗೆ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗಲ್ಲ ಇದನ್ನ ನಮ್ಮ ಸರ್ಕಾರ ಅರ್ಥ ಮಾಡ್ಕೊಂಡು ಆ ದಿಕ್ಕಿನಲ್ಲಿ ಕೆಲಸ ಮಾಡ್ತಾ ಇದೀವಿ ಎರಡ್ ಸಾವಿರದ ಹದ್ಮೂರರಿಂದ ಹದಿನೆಂಟರಲ್ಲಿ ನಾವು ಅಧಿಕಾರದಲ್ಲಿ ಇದ್ದಾಗ ಅನೇಕ ಭಾಗ್ಯಗಳನ್ನ ಕೊಟ್ಟಿದ್ದೀವಿ ಆ ಭಾಗ್ಯಗಳೆಲ್ಲವೂ ಕೂಡ ಅಸಮಾನತೆಯನ್ನು ತೊಡಗಿಸ್ತಾ ಮಾಡ್ತಾ ಇದ್ದೀವಿ ಈಗ ಗ್ಯಾರಂಟಿ ಯೋಜನೆಗಳನ್ನು ಮಾಡಿರ್ತಕ್ಕಂಥದ್ದು ಅಸಮಾನತೆಯನ್ನು ತೊಡಗಾಕ್ಲಿಕ್ಕೆ ಇಲ್ಲಿ ಹೆಣ್ಮಕ್ಳು ಶಕ್ತಿ ಯೋಜನೆ ಮಾಡಿರೋದು ಯಾಕೋಸ್ಕರ ಅವರು ದುಡ್ಡು ಉಳಿತಾಯ ಆಗಲಿ ಇದು ವೇಸ್ಟ್ ಅಂತ ನನ್ನ ಕೆಲವರು ಮಾತಾಡ್ತಾ ಇದ್ದಾರೆ ಇದನ್ನ ಈ ಕಾರ್ಯಕ್ರಮ ಮಾಡಬಾರ್ದಾಗಿತ್ತು ಅಂತ ಕೂಡ ಮಾತಾಡ್ತಾರೆ ಅದಕ್ಕೆಲ್ಲ ಬಹುಶಃ ಜನರೇ ಉತ್ತರ ಕೊಡಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದೇನೆ ಜನರೇ ಉತ್ತರ ಕೊಡಬೇಕು ನೀವೇ ಉತ್ತರ ಕೊಡಬೇಕು ಅಲ್ವಾ ಉತ್ತರ ಕೊಡೋದು ಯಾರು ಈ ಕಾರ್ಯಕ್ರಮಗಳನ್ನು ಮಾಡಬಾರದು ಅಂತ ಇದ್ದಾರೆ ಇದು ಅಂತ ಇದ್ದಾರೆ ನಾವು ದಡ್ರ ಒಂದು ಲಕ್ಷಕ್ಕೂ ಹೆಚ್ಚು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡೋದು ಅಂತಂದ್ರೆ ಸಮಾನತೆಯನ್ನು ತರಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಅದರಿಂದ ನಾನು ಹೆಚ್ಚು ಮಾತಾಡಕ್ಕೆ ಹೋಗಲ್ಲ ಯಾಕಂತಂದ್ರೆ ಬಹಳ ಜನ ಬೆಳಿಗ್ಗೆನೆ ಬಂದ್ಬಿಟ್ಟಿದ್ದಾರೆ ಅಲ್ವಾ ಹತ್ತು ಗಂಟೆಗೆ ಬಂದ್ಬಿಟ್ಟಿದ್ದಾರೆ ನಾವು ಬಂದಾಗೆಲ್ಲ ಬರ್ತಿ ಇತ್ತು ಈಗ ಎಲ್ಲ ಖಾಲಿ ಆಗ್ಬಿಟ್ಟಿದ್ದಾರೆ ನೀವ್ ಇದೆಯಪ್ಪ ಆ ಕಡೆ ನೋಡಿದ್ಯಾ ಹಿಂದ್ಗಡೆ ನೋಡಿದಿರ್ಗಿ ನೋಡಿದ್ಯಾ ಅದರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನೆನ್ಕೊಳ್ಳೋಣ ನೆನ್ಕಂಡು ಸಮಾಜದಲ್ಲಿ ಇರ್ತಕ್ಕಂಥ ಜಾತೀಯತೆ ವರ್ಗ ಇವೆಲ್ಲನು ಕೂಡ ತೊಡೆದಾಗ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ ಆ ಮಾಡೋಣ ಅಲ್ಲ ನಮ್ಮ ಸರ್ಕಾರ ಯಾವತ್ತೂ ಕೂಡ ಸಂವಿಧಾನದ ಪರವಾಗಿರ್ತಕ್ಕಂಥ ಸರ್ಕಾರ ಬಡವರ ಪರವಾಗಿರ್ತಕ್ಕಂಥ ಸರ್ಕಾರ ರೈತರ ಪರವಾಗಿರ್ತಕ್ಕಂಥ ಸರ್ಕಾರ